ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ. ಹ್ಯಾಪಿ ಮಹಾಶಿವರಾತ್ರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ಈ ಕ್ವಶನ್ನ ಪ್ರತಿಯೊಬ್ಬರು ಕೂಡ ಕೇಳಿದ್ದೀರಾ, ಪದೇ ಪದೇ ಕೇಳಿದ್ದೀರಾ. ಆ ವಿಷಯನ ಏನಪ್ಪ ವಿಷಯ ಅಂದರೆ, ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 2015ರಿಂದ 20ರವರೆಗಿನ ನಿವೃತ್ತಿಯಿಂದ ತೆರವಾಗಿರುವ ಹುದ್ದೆ ತುಂಬಿಕೊಳ್ಳಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಆಡಳಿತ ಮಂಡಳಿಗೆ ಅನುಮತಿ ನೀಡುವ ಕುರಿತು ಅಂತ ಕೇಳಿದ್ದಾರೆ. ಸೊ ಈ ಕ್ವಶನ್ನ ಕೇಳಿದ್ದಾರೆ, ವಿಷಯ ಇದು, ಓಕೆನಾ? ಇನ್ನು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸೊ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ, 9620723123 169. ಈ ನಂಬರ್ಗೆ ನೀವು ಕಾಲ್ ಮಾಡಿ, ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸೊ ಇನ್ನು ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆ ಅಂದ ತಕ್ಷಣ ಎಲ್ರಿಗೂ ಕೂಡ ಇವಾಗಿನ ಸಿಚುಯೇಷನಲ್ಲಿ ನೀವು ನೋಡಿರ್ಬೋದು, 25 ಲ್ಯಾಕು, 30 ಲ್ಯಾಕು ಈ ರೀತಿ ಕೇಳ್ತಾ ಇದ್ದಾರೆ, ಓಕೆನಾ? 30, 35ವರೆಗೂ ಕೂಡ ಹೋಗ್ತಾ ಇದ್ದಾರೆ. ಬಟ್ ಏಜ್ ಕಡಿಮೆ ಇರೋರು ಆರಾಮಾಗಿ ಸೇರಿಕೊಳ್ಳ್ರಿ ಅಂತಲೇ ಹೇಳ್ಬೋದು. 30 ಆದರೂ ಕೂಡ, 35 ಆದರೂ ಕೂಡ, ಏಜ್ ಕಡಿಮೆ ಇತ್ತು ಅಂದರೆ ಅವ್ರದ್ದು ಆರಾಮಾಗಿ ಬಿ.ಎಡ್ ಮುಗಿಸಿದ ತಕ್ಷಣ ಅವ್ರಿಗೇನಾದರೂ ಈ ಥರ ಆಪರ್ಚುನಿಟಿ ಸಿಕ್ತು ಅಂದರೆ ಆರಾಮಾಗಿ ಸೇರ್ಕೋಬೋದು. ಇನ್ನು ಏಜ್ ಸ್ವಲ್ಪ ಜಾಸ್ತಿ ಆಗಿದ್ದರೆ ಅವರು ಸೇರ್ಕೊಳೋದು ವರ್ತಿಲ್ಲ ಅಂತಲೇ ಹೇಳ್ಬೋದು. ಈಗ ಸುಮ್ಮನೆ ಅಲ್ಲಿ ಇಲ್ಲಿ ಅಮೌಂಟ್ ತಂದು ಇದಕ್ಕೆ ಕಟ್ಟೋದು, ಅದು ಇಂಟ್ರೆಸ್ಟು ಅಷ್ಟೇ ಆಗುತ್ತೆ. ಅದ್ರ ಬದಲು ಇಲ್ಲ ನಮ್ಮ ಹತ್ರ ತುಂಬ ಅಮೌಂಟ್ ಇದೆ ಅನ್ನೋರು ಹೋಗಿ ಆರಾಮಾಗಿ ಏಡೆಡ್ ಸ್ಕೂಲಿಗೆ ಸೇರ್ಕೋಬೋದು. ಇನ್ನು ಇದಕ್ಕೆ ಅವಕಾಶವನ್ನು, ಫಸ್ಟ್ ಕ್ವಶನ್, ಇದಕ್ಕೆ ಏಡೆಡ್ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕೋಕ್ಕೆ, ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರಾ ಅಂತ ಕ್ವಶನ್ ಕೇಳ್ತಾ ಇದ್ದೀರಾ. ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಅವರೇ ಹೇಳಿದ್ದಾರೆ, ಇಲ್ಲಿ ನೋಡ್ಬೋದು, ಒಳ ಮೀಸಲಾತಿ ಬಗ್ಗೆ ಸರ್ಕಾರದ ಆದೇಶ ಆಗುವವರೆಗೂ ರಿಕ್ತ ಸ್ಥಾನಗಳನ್ನು ತುಂಬುವ ಬಗ್ಗೆ ಯಾವುದೇ ಅಧಿಸೂಚನೆಗಳನ್ನು ಹೊರಡಿಸಬಾರದು ಮತ್ತು ನೇಮಕಾತಿ ಕೈಗೊಳ್ಳಬಾರದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಳ ಮೀಸಲಾತಿ ಮುಗಿಯೋವರೆಗೂ ಕೂಡ ಇವರು ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಬಿಡಲ್ಲ ಅಂತ ಅನಿಸುತ್ತೆ, ಓಕೆನಾ? ಸೊ ಇನ್ನು ಒಳ ಮೀಸಲಾತಿ ಮುಗಿಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲಿ ನೋಡ್ಕೊಟ್ಟು ಕರೆಕ್ಟಾಗಿ ಕೊಟ್ಟಿದ್ದಾರೆ, ಒಳ ಮೀಸಲಾತಿ ಬಗ್ಗೆ ಸರ್ಕಾರದ ಆದೇಶವಾಗುವವರೆಗೂ ರಿಕ್ತ ಸ್ಥಾನಗಳನ್ನು ತುಂಬುವ ಬಗ್ಗೆ ಯಾವುದೇ ಅಧಿಸೂಚನೆಯನ್ನು ಹೊರಡಿಸಬಾರದು ಮತ್ತು ನೇಮಕಾತಿಯನ್ನು ಕೈಗೊಳ್ಳತಕ್ಕದ್ದಲ್ಲ ಎಂದು ಈ ಮೂಲಕ ಕೋರಲಾಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಯಾವುದೇ ಕಾಲ್ಫಾರ್ಮ್ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಅನುದಾನಿತ ಶಾಲೆ ಅಂತ ಬಂದರೂ ಕೂಡ ಅದಕ್ಕೂ ಕೂಡ ಯಾವುದೇ ಕಾಲ್ಫಾರ್ಮ್ ಇರೋದಿಲ್ಲ. ಇನ್ನು ಬೇರೆ ಟೆಟ್ ಕಾಲಾಗ್ಬೋದಾ ಅಂತ ಕೇಳಿದರೆ, ಟೆಟ್ಟು ಕಾಲಾಗೇ ಆಗುತ್ತೆ, 100ಕ್ಕೆ 200% ಜೂನಲ್ಲಿ ಕಾಲಾಗ್ಬೋದು, ಓಕೆ? ಜೂನಲ್ಲಿ ಕಾಲಾಗ್ಬೋದು, ಓಕೆನಾ? ಅದು ಕೂಡ ಸ್ವಲ್ಪ ಲೇಟೇ ಆಗೋದು. ಬಟ್ ಅದು ಕೂಡ ಯಾಕೆ ಲೇಟು ಅಂದರೆ, ಆಫ್ಲೈನಾ ಆನ್ಲೈನಾ ಅಂತ ಹೇಳಿ ಚರ್ಚೆ ನಡೀತಾ ಇದೆ, ಓಕೆನಾ? ಆಫ್ಲೈನಾ ಅಥವಾ ಆನ್ಲೈನಾ ಅಂತ ಹೇಳಿ ಚರ್ಚೆ ನಡೀತದೆ. ಹಾಗಾಗಿ ಅದು ಕೂಡ ಲೇಟ್ ಆಗುತ್ತೆ. ನಿಮಗೆ ಆಫ್ಲೈನ್ ಬೇಕಿದ್ದರೂ ಆಫ್ಲೈನ್ ಅಂತ ಕಮೆಂಟ್ ಮಾಡಿ, ಆನ್ಲೈನ್ ಬೇಕಿದ್ದರೂ ಆನ್ಲೈನ್ ಅಂತ ಕಮೆಂಟ್ ಮಾಡಿ, ನೋಡೋಣ.
ಎಷ್ಟು ಕಮೆಂಟ್ ಬರ್ತವೆ, ಯಾವುದಕ್ಕೆ ಜಾಸ್ತಿ ವೈಟೇಜ್ ಇದೆ ಅಂತ ಹೇಳಿ ನಾವು ಕೂಡ ತಿಳ್ಕೊಂಡಂಗೆ ಆಗುತ್ತೆ. ಇನ್ನು ನಿಮ್ಗೆ ಗೊತ್ತಾಯಿತು ಅಂತಲೇ ಏಡೆಡ್ ಸ್ಕೂಲ್ ಬಗ್ಗೆ ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋಕ್ಕೆ ಅವರು ಬಿಟ್ಟಿಲ್ಲ. ಇನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಬಿಟ್ಟರು ಅಂದ ತಕ್ಷಣ ಇನ್ಫಾರ್ಮ್ ಮಾಡ್ತೀನಿ ನಾನು ನಿಮಗೆ, ಓಕೆನಾ? ಇನ್ನು ಬೇರೆ ಯಾವುದು ಕೂಡ ಕಾಲ್ಫಾರ್ಮ್ ಆಗಲ್ಲ, ಇದಂತಲ್ಲ, ಬೇರೆ ಯಾವುದು ಕೂಡ ಕಾಲ್ಫಾರ್ಮ್ ಆಗೋ ಚಾನ್ಸ್ ಇಲ್ಲೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಬೇರೆ ವಿಷಯ ಏನಪ್ಪ ಅಂದರೆ, GPSTR ಕಾಲ್ ಮಾಡ್ತಾರಾ, HSTR ಕಾಲ್ ಮಾಡ್ತಾರಾ, PU ಕಾಲ್ ಮಾಡ್ತಾರಾ ಅಂತ ಎಲ್ಲರೂ ಕೂಡ ಕೇಳ್ತಾಯಿದ್ರಿ. ಸದ್ಯಕ್ಕೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ, ಓಕೆನಾ, ಫಸ್ಟು ಕಾಲ್ ಆಗ್ತಕ್ಕಂಥದ್ದು PU, ಓಕೆನಾ? ಇದು ಫಸ್ಟ್ ಕಾಲ್ ಆಗೇ ಆಗುತ್ತೆ. ಹಾಂ, ಇನ್ನು GPSTR, HSTR next category. First ಕಾಲ್ ಆಗ್ತಕ್ಕಂಥದ್ದು PU ಕಾಲ್ ಆಗುತ್ತೆ. ಇನ್ನು ಟೀಚರ್ಸ್ ನೇಮಕಾತಿ ಎಲ್ಲೋದ್ರೂ ಕೂಡ ಹೇಳ್ತಾ ಇದ್ದಾರೆ, ಓಕೆನಾ? ಎಷ್ಟು ಅಂದರೆ 15,000 ಕಾಲ್ ಮಾಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೈದ್ರಾಬಾದ್ ಕರ್ನಾಟಕದಲ್ಲಿ ನಾವು ಆಲ್ರೆಡಿ ಪರ್ಮಿಷನ್ ತೊಗೊಂಬಿಟ್ಟಿವಿ, ಅಲ್ಲೇನು ಪ್ರಾಬ್ಲಮ್ ಇಲ್ಲ. ಇನ್ನು ನಾನ್ HKಲಿ ತೊಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ 15,000 ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಯಾವುದಂತ ಕ್ಲಾರಿಟಿ ಇಲ್ಲ, ಅವ್ರಿಗೂ ಕ್ಲಾರಿಟಿ ಇಲ್ಲ. ಅಂದರೆ ಟೀಚರ್ಸ್ ಕಾಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಯಾವುದಂತ ಹೇಳಿ ಇನ್ನು ಅವ್ರಿಗೂ ಕೂಡ ಕ್ಲಾರಿಟಿ ಇಲ್ಲದೇ ಇರೋದ್ರಿಂದ ನಮ್ಮ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ, ಯಾವುದಕ್ಕೆ ಪ್ರಿಪ್ರೇಷನ್ ಆಗಬೇಕು ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನು PUಸಿದಾಯ್ತು, HSTRದಾಯ್ತು, GPSTRದು ಕೂಡ ಆಯಿತು. ಇನ್ನು ನಾನ್ HK ಕೇಳ್ತಿದ್ರೆ, ಹಂಗಾರೆ HKಗೆ ಪರ್ಮಿಷನ್ ಆಲ್ರೆಡಿ ಸಿಕ್ಕಿದೆ ಅನ್ನೋದಾದರೆ ನಾನ್ HKಗೆ ಅಂತ ಕೇಳ್ತಾಯಿದ್ರೆ ನೋಡಿರಿ, ಈಗೇನಾದರೂ HKಗೆ ಅವರು ಕಾಲ್ ಮಾಡಿದರೆ ನಾನ್ HKರು ಯಾರೂ ಕೂಡ ಸುಮ್ಮನಿರಲ್ಲ. ಅಲ್ಲೂ ಕೂಡ ಏನಾಗುತ್ತೆ, ಕೋರ್ಟಿಗೆ ಹೋಗೋದು, ಫೈಟ್ ಮಾಡೋದು, ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಈ ಸತಿ GPSTR ಏನಾದರೂ ಕಾಲ್ ಮಾಡಿದರೆ ತುಂಬ ನೀಟಾಗಿ ನೋಟಿಫಿಕೇಷನ್ನ ಬಿಡಬೇಕು ಅವರು, ಓಕೆನಾ? ಇಲ್ಲಾಂದರೆ ಕೋರ್ಟಿಗೆ ಹೋಗೋದು, ಈ ರೀತಿ ನೀವು ನೋಡಿರ್ಬೋದು. ಈ ಸರ್ಟಿಫಿಕೇಟು, ಓಕೆ, ಹಸ್ಬೆಂಡ್ದು ಹಾಕ್ಬೇಕಾ ಅಥವಾ ತಂದೆದು ಹಾಕ್ಬೇಕಾ, ಈ ರೀತಿ ಕನ್ಫ್ಯೂಷನ್ ಇರಬಾರ್ದು ಅಂತ ಹೇಳಿ ಅವರು ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ಏನೆಲ್ಲ ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನು ನೋಟಿಫಿಕೇಷನಲ್ಲೇ ಆ್ಯಡ್ ಮಾಡ್ತಾರೆ. ಈಗ HSTR ಕಾಲ್ ಮಾಡಿದರೂ ಅಷ್ಟೇ, 1 to 5th ಕಾಲ್ ಮಾಡಿದರೂ ಅಷ್ಟೇ, GPSTR ಕಾಲ್ ಮಾಡಿದರೂ ಅಷ್ಟೇ, ಪ್ರತಿಯೊಂದನ್ನು ಕೂಡ ಅವ್ರು ಏನು ಮಾಡ್ತಾರೆ, ನೋಟಿಫಿಕೇಷನಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ಕೋರ್ಟ್ ಕೇಸ್ ಹೋದರೂ ಕೂಡ ಮುಂದಿನ ದಿನಗಳಲ್ಲಿ ನೋಟಿಫಿಕೇಷನಲ್ಲಿ ಇರುತ್ತೆ. ಹಾಗಾಗಿ ನೀವು ಯಾವುದೇ ಎಕ್ಸಾಮ್ಗೆ ಓದ್ಕೊಳೋಕ್ಕಿಂತ ಮುಂಚೆ ನೋಟಿಫಿಕೇಷನ್ನ 10 ಸಲ ಅಲ್ಲ ಅಂದರೆ 20 ಸಲ ಓದ್ಕೋಬೇಕು, ಓಕೆನಾ? ಸೊ ನೀವು ಪಾಸ್ ಆಗಿದ್ದರೂ ಕೂಡ ಅಲ್ಲೇನೋ ಮಿಸ್ಟೇಕ್ ಮಾಡಿದಾಗ ಸೊ ನಿಮ್ಮ ಜಾಬ್ ಕೈ ತಪ್ಪಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಟಿಫಿಕೇಷನ್ನ ಅಪ್ಲಿಕೇಶನ್ ಹಾಕೋದು ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ನೋಟಿಫಿಕೇಷನ್ನ ಓದ್ಕೊಳ್ಳಿ. ನಿಮ್ದು ಏನಾದರೂ ಈಗ ಇನ್ಕಮ್ ಸರ್ಟಿಫಿಕೇಟು ಡೇಟ್ ಏನಾದರೂ ಇದಾಗಿದ್ದರೆ ಸೊ ಅದನ್ನು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ, ಓಕೆನಾ ಅಂತ ಹೇಳ್ತಾ, ಇನ್ನು ಯಾವುದೆಲ್ಲ ಇನ್ಫಾರ್ಮೇಷನ್ ಅಂದರೆ ಈಗ ಒಂದು ಗೌರ್ಮೆಂಟ್ ಕಾಲ್ ಮಾಡಿದರೆ ಯಾವುದೆಲ್ಲ ಇನ್ಫಾರ್ಮೇಷನ್ ಬೇಕೋ ಅದನ್ನೆಲ್ಲ ಸ್ವಲ್ಪ ರೆಡಿ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. Thanks for watching. Bye. Happy Shivaratri.
ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.